ಏನಾಯ್ತು ನಿಂದ?
ಸರಿ, ನಾನು ಡೈನಸ್ ಸರಿ, ನಾನು ಡೈನೋಸರ್.
ಡೈನೋಸಾರ್ ಥರ ಇದೆ. ಗುಡ್.
ನನ್ನ ನೋಡಿ ಕಪ್ಪೆ ಐತ್ರಿ.
ಕಪ್ಪೆ ಥರ ಇದೆಯಲ್ಲ, ಗುಡ್. ಕಪ್ಪೆ ಕುಪ್ಪಳಿಸ್ದಂಗೆ ಇದೆ ಅದು. ಹಾಂ, ವೆರಿ ಗುಡ್. ಹಾಂ, ಒಂದು ವಿಶೇಷವಾಗಿರುವಂಥ ಒಂದು ಚಟುವಟಿಕೆಯನ್ನು ಮಾಡೋಣ ನಾವೆಲ್ಲರೂ ಸೇರಿ. ಈಗ ನಿಮ್ಮ ಎಲ್ಲರ ಕೈಯಲ್ಲೂ ಒಂದೊಂದು ವೈಟ್ ಪೇಪರ್ ಕೊಟ್ಟಿದ್ದೀನಿ. ಓಕೆ, ಈಗ ಅದರ ಮೇಲೆ ನಿಮಗೆ ಬೇಕಾಗಿರುವಂಥ ಬಣ್ಣಗಳನ್ನು ಹಾಕ್ತೀನಿ. ನೀವು ಯಾವ ಕಲರ್ ಹೇಳ್ತೀರೋ ಆ ಕಲರ್ ಬಣ್ಣಗಳನ್ನು ಅದ್ರ ಮೇಲೆ ಹಾಕ್ತೀನಿ. ಐದು ಕಲರ್ ಹಾಕಿದ್ದೀನಿ, ಐದು ಕಲರ್ ಹಾಕಿದ್ದೀರಿ. ಈ ಐದು ಕಲರನ್ನು ಈಗ ನೀವೇನು ಮಾಡಬೇಕು, ಆ ಹಾಳೆಯನ್ನು ಸೆಂಟ್ರ್ ಮಡಚಿ ಹಾಂ ಅವನ್ನೇನು ಮಾಡಬೇಕು, ಮೇಲಿಂದ ತಿಕ್ಕಬೇಕು. ಆನಂತರ ಈ ಲೈನ್ ಇರೋರಿಗೆ ದಾರ ಹಾಕಿದ್ದೀವಿ, ಆ ದಾರವನ್ನು ಜಗ್ಬೇಕು. ಹಾಂ, ಓಕೆ. ಹ್ಞೂ ಓಕೆ, ಈಗೆಲ್ಲರೂ ಮಡಚಿದ್ರಿ? ಕಲರ್ ಒಳಗಡೆ ಇದ್ದಾವ? ಓಕೆ, ಬಣ್ಣ ಬಣ್ಣದ ಚಿತ್ತಾರಗಳು ಈಗ ಆ ಹಾಳೆಯೊಳಗೆ ಮೂಡ್ತಾವೆ. ಅರ್ಥ ಆಯ್ತಲ್ಲ? ನಿಮ್ಮ ಮನಸ್ಸಿನಲ್ಲಿರುವಂಥ ಕನಸು ಅದರಲ್ಲಿ ಮೂಡ್ತದೆ. ಹಾಂ, ಪ್ರಯತ್ನ ಪಡೋಣ. ಈಗ ಮಾಡ್ತೀರಿ. ಅದ್ರ ಮೇಲೆ ಏನು ಮಾಡ್ಬೇಕು ನೀವು? ಉಜ್ರಿ. ಹಾಂ, ಉಜ್ರಿ. ದಾರ ಇದ್ದವರು ನೀಟಾಗಿ ದಾರವನ್ನು ಜಗ್ರಿ. ಹಾಂ, ಗುಡ್, ವೆರಿ ಗುಡ್. ದಾರ ಇದ್ದವ್ರು ಹಿಂದೆ ದಾರ ಜಗ್ರಿ, ಜಗ್ರಿ, ಅದು ದಾರ ಜಗ್ರಿ, ದಾರ ಇದ್ದವ್ರು ದಾರ ಜಗ್ರಿ. ಹಾಂ, ಓಕೆ, ಗುಡ್, ವೆರಿ ಗುಡ್. ಹಾಂ, ದಾರ ತೆಗೆದಿಟ್ಬಿಡ್ರಿ. ದಾರ ತೆಗೆದಿಟ್ರಿ, ಒಂದು ಸ್ವಲ್ಪ ಓಪನ್ ಮಾಡ್ರಿ. ನೋಡ್ರಿ ಚಿತ್ರಗಳು ಹೆಂಗೆ ಬಂದಿರ್ತಾವ ಅನ್ನೋದು ಗೊತ್ತಾಗತ್ತೆ ನಿಮ್ಗೆ. ಓಪನ್ ಮಾಡ್ರಿ, ಓಪನ್ ಮಾಡ್ರಿ. Good good <laughs> good good, very good. ತೆಗೀರಿ, ತೋರ್ಸ್ರಿ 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 ಹಿಂಗೆ. ಹಾಂ, ವೆರಿ ಗುಡ್, ವೆರಿ ಗುಡ್. ನೋಡ್ರಿ ನೋಡ್ರಿ. ಹಾಂ, ತುಂಬ ಚೆನ್ನಾಗಿ ಬಂದಾವಲ್ಲ? Good, very good, very good. ಚೆನ್ನಾಗಿ ಬಂದಾವ? ಹಾಂ, ಆ ಕಡೆ ಆ ಕಡೆ ಹಿಂದಿದ್ದವರು ನೀವು ತೋರ್ಸ್ರಿ, ನೀವು ತೋರ್ಸ್ರಿ. ನೋಡಲ್ಲಿ ಪಕ್ಷಿ ಇದ್ದಂಗೆ ಐತೆ, ಎಷ್ಟು ಚೆನ್ನಾಗಿ ಬಂದದ ನೋಡೋದು. ಹಾಂ, ಚಿಟ್ಟೆ ಆಕಾರದಲ್ಲಿ ಬಂದಿದೆ. ಹಾಂ, ತುಂಬಾ ಚೆನ್ನಾಗಿ. ಅಲ್ಲಿ ನೋಡಲ್ಲಿ ಅವ್ಳ ಮನುಷ್ಯ ಮನುಷ್ಯ ಹತ್ರ ಬಂದಿದೆ ನೋಡೋ ಒಂದು. ಹಾಂ, ಗುಡ್, ವೆರಿ ಗುಡ್. ಓಕೆ, ಕೆಳಗಿಡ್ರಿ, ಚಪ್ಪಾಳೆ ತಟ್ರಿ. ಗುಡ್. ಹಾ, ಮನುಷ್ಯನ ಶ್ವಾಸಕೋಶ ಇದ್ದಂಗೆ ಐತಿ. ಗುಡ್, ವೆರಿ ಗುಡ್. ತುಂಬಾ ಚೆನ್ನಾಗಿ ಬಂದಿದೆ ಇದು. ಹಾ, ಗುಡ್. ಇವೆರಡು ಕಿಡ್ನಿ ಥರ ಅದಾವಂತ. Good, very good. ಹಾ,
ನಾಗ ಗೊಂಬೆನ ಆಟ ರೀ.
ಗೊಂಬೆಗಳ ಆಟ, ತೊದಲು ಗೊಂಬೆ ಆಟ ಇದು.
ಆಟ.
ಹಾಂ, ಗುಡ್, ವೆರಿ ಗುಡ್. ಚಿಟ್ಟೆ ಥರ ಐತಿ. ಗುಡ್, ವೆರಿ ಗುಡ್, ತುಂಬ ಚೆನ್ನಾಗಿದೆ. ಗುಡ್.
ನೋಡಿ, ಕಪ್ಪೆ ಐತ್ರಿ.
ಕಪ್ಪೆ ಥರ ಇದೆಯಲ್ಲ, ಗುಡ್. ಕಪ್ಪೆ ಕುಪ್ಪಳಿಸ್ದಂಗೆ ಇದೆ ಅದು. ಹಾಂ, ವೆರಿ ಗುಡ್. ಏನಾಯ್ತು ನಿಂದ?
ಸರಿ, ನನ್ನ ಡೈನಸ್ ಸರಿ, ನನ್ನ ಡೈನೋಸರ್.
ಡೈನೋಸಾರ್ ಥರ ಇದೆ. ಗುಡ್.